Good evening, children. Welcome to Suchitra Excellent Classes. ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಸುಚಿತ್ರ ಎಕ್ಸಲೆಂಟ್ ಕ್ಲಾಸಸ್ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು 7ನೆಯ ತರಗತಿಯ ತೃತೀಯ ಭಾಷೆಯಾಗಿರುವಂತಹ ಹಿಂದಿ ವಿಷಯದಲ್ಲಿನ ಪಾಠ 3 ಸುನೋ ಮೇರಿ ಕಹಾನಿ ಈ ಒಂದು ಪಾಠದ ಸಂಪೂರ್ಣ ವಿವರಣೆಯನ್ನು ಅಭ್ಯಾಸ ಮಾಡೋಣ, ತಿಳಿದುಕೊಳ್ಳೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ, ಹಾಗೆ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಅರ್ಥೈಸಿಕೊಳ್ಳಿ. ಪಾಠ 3 ಸುನೋ ಮೇರಿ ಕಹಾನಿ ಈ ಪಾಠದ ಸಂಪೂರ್ಣ ವಿವರಣೆಯನ್ನು ಅರ್ಥೈಸಿಕೊಳ್ಳಿ. ಹಾಗೆ ಪಾಠದ ಕೊನೆಯಲ್ಲಿ ನಾನು ಹೇಳುವಂತಹ ಅನೇಕ ಹೊಸ ಪದಗಳ ಅರ್ಥಗಳನ್ನು, ಶಬ್ದಾರ್ಥಗಳನ್ನು ಕೂಡ ತಿಳಿದುಕೊಳ್ಳಿ, ಸರಿನಾ? ಹಾಗಾದರೆ ಪಾಠವನ್ನು ಆರಂಭಿಸೋಣ ಬನ್ನಿ. ಪಾಠ 3 ಸುನೋ ಮೇರಿ ಕಹಾನಿ. इस पाठ के द्वारा छात्र पेड़ों की उपयोगिता और महत्ता को समझ सकते हैं, साथ ही पेड़ों की रक्षा करने का विचार अपना सकते हैं। ನೋಡಿ, ಈ ಪಾಠದಿಂದ ವಿದ್ಯಾರ್ಥಿಗಳು ಗಿಡಗಳ ಉಪಯೋಗಗಳನ್ನು ಮತ್ತು ಅವುಗಳ ಮಹತ್ವವನ್ನು ಕೂಡ ತಿಳಿದುಕೊಳ್ಳುತ್ತಾರೆ. ಜೊತೆ ಜೊತೆಗೆ ಅವುಗಳನ್ನು, ಗಿಡಗಳನ್ನು ರಕ್ಷಣೆ ಹೇಗೆ ಮಾಡಬೇಕು ಅನ್ನುವಂಥ ವಿಚಾರವನ್ನು ಕೂಡ ಈ ಒಂದು ಪಾಠದ ಮೂಲಕ ವಿದ್ಯಾರ್ಥಿಗಳು ತಿಳಿದುಕೊಳ್ಳುತ್ತಾರೆ. ಛಾತ್ರ ಅಂದರೆ ಇಲ್ಲಿ ವಿದ್ಯಾರ್ಥಿಗಳು, ಸರಿನಾ? आओ बच्चों, मेरी छाया में आकर खेलो, तुम्हें देख कर मुझे बड़ी प्रसन्नता होती है। मैं तुम्हें अपनी कहानी सुनाता हूँ। आओ बच्चों, ಬನ್ನಿ ಮಕ್ಕಳೇ. ನೋಡಿ, ಇಲ್ಲಿ ಕಾಣಿಸ್ತಿರ್ತಕ್ಕಂಥ ಮರ ಏನು ಮಾಡುತ್ತೆ? ಮಕ್ಕಳನ್ನು ಕರೆಯುತ್ತೆ. ಏನಂತ? ಬನ್ನಿ ಮಕ್ಕಳೇ, ನನ್ನ ನೆರಳಿನಲ್ಲಿ ಆಟ ಆಡಬನ್ನಿ, ನನ್ನ ನೆರಳಿನಲ್ಲಿ ಆಟ ಆಡಬನ್ನಿ. ನಿಮ್ಮನ್ನು ನೋಡಿ, ತುಮೆ ದೇಖ ಕರ್ ಮುಜೆ ಬಹುತ್ ಬಡಿ ಪ್ರಸನ್ನತಾ ಹೋತಿ ಹೈ. ನನಗೆ ನಿಮ್ಮನ್ನು ನೋಡಿ ತುಂಬ ಖುಷಿಯಾಯಿತು. ಅದಕ್ಕೆ ನೀವೇನು ಮಾಡಿ, ನನ್ನ ನೆರಳಿನಲ್ಲಿ ಬಂದು ಆಟ ಆಡಿ. ಮೈ ತುಮೆ ಅಪ್ನಿ ಕಹಾನಿ ಸುನಾತಾ ಹೂಂ, ನಿಮಗೆ ನಾನು ನನ್ನ ಕಥೆಯನ್ನು ಹೇಳ್ತೀನಿ ಅಂತ ಗಿಡ ಏನು ಮಾಡುತ್ತೆ? ಮಕ್ಕಳಿಗೆ ತನ್ನ ನೆರಳಿನಲ್ಲಿ ಆಟ ಆಡಲಿಕ್ಕೆ ಕರೆಯುತ್ತದೆ, ಹೌದಾ? ಆಮೇಲೆ ಮುಂದೇನು ಹೇಳುತ್ತೆ ನೋಡಿ.
देखो देखो ಮೇರೆ ತೀನ್ ಹಿಸ್ಸೆ ಹೋತೆ ಹೈ. पहला पत्ते और टहनियाँ, दूसरा तना और तीसरा जड़ें। मैं जड़ों से पानी चूस लेता हूँ। पत्तों के जरिए मैं हवा में सांस लेता हूँ। मेरे कई भाई हैं जिनके नाम है बरगद, पीपल, आम, इमली, आबनूस, कटहल, देवदार ಆದಿ. ನೋಡಿ ನೋಡಿ ಮಕ್ಕಳೇ, ನನಗೆ ಮೂರು ಭಾಗಗಳಿವೆ. ನನ್ನಲ್ಲಿ ಮೂರು ಭಾಗಗಳಿವೆ. ಅವು ಯಾವುದಪ್ಪ ಅಂದ್ರೆ ಮೊದಲನೆಯದಾಗಿ ನೋಡಿ, ಎಲೆಗಳು ಮತ್ತು ಕೊಂಬೆಗಳು. ಟಹನಿಯ ಅಂದರೆ ಕೊಂಬೆಗಳು, ಹೌದಾ? ದೂಸರಾ ಎರಡನೇ ಭಾಗ ಯಾವುದಪ್ಪ ಅಂದ್ರೆ ತನ. ತನ ಅಂದರೆ ಗಿಡದ ಒಂದು ಕಾಂಡ, ಹೌದಾ? ಅವ್ರ ತೀಸರಾ ಮೂರನೆಯ ಭಾಗ ಯಾವುದಪ್ಪ ಅಂದ್ರೆ ಜಡೆ. ಜಡೆ ಅಂದರೆ ಬೇರುಗಳು, ಭೂಮಿಯ ಒಳಭಾಗದಲ್ಲಿರ್ತಕ್ಕಂಥ ಏನು ಬೇರುಗಳು, ಎಲೆಗಳು ಮತ್ತು ರೆಂಬೆ ಕೊಂಬೆಗಳು. ಹಾಗೆ ಎರಡನೆಯದಾಗಿ ಕಾಂಡ, ಮೂರನೆಯದಾಗಿ ಬೇರುಗಳು. ನಾನು ಬೇರುಗಳ ಮೂಲಕ ಏನನ್ನು ಮಾಡ್ತೀನಿ, ಭೂಮಿಗೆ ಹಾಕಿರ್ತಕ್ಕಂಥ, ನೀವೆಲ್ಲ ನೀರು ಹಾಕ್ತಿರಲ್ಲ ಗಿಡಕ್ಕೆ, ಆ ನೀರನ್ನು ನಾನು ಏನು ಮಾಡ್ತೀನಿ, ಹೀರಿಕೊಳ್ಳುತ್ತೇನೆ. ಹಾಗೆಯೇ ಎಲೆಗಳ ಮೂಲಕ, ಎಲೆಗಳ ರಂಧ್ರಗಳ ಮೂಲಕ ನಾನು ಉಸಿರನ್ನು ತೆಗೆದುಕೊಳ್ಳುತ್ತೇನೆ ಅಂತ ಗಿಡ ಹೇಳುತ್ತದೆ. ಮೇರೆ ಕೈ ಬಾಯಿ ಹೈ, ನನಗೆ ಸಾಕಷ್ಟು ಜನ ಅಣ್ಣ ತಮ್ಮಂದಿರಿದ್ದಾರೆ. ಅವರಲ್ಲಿ ಕೆಲವೊಂದಿಷ್ಟು ಜನರ ಹೆಸರನ್ನು ನಾನು ಹೇಳ್ತೀನಿ ಅಂತ ಇಲ್ಲಿ ಏನು ಮಾಡುತ್ತೆ ಗಿಡ ಹೇಳುತ್ತದೆ. ಬರ್ಗದ್ ನೋಡಿ, ಬರ್ಗದ್ ಅಂದರೆ ಆಲದ ಮರ. ಪೀಪಲ್, ಪೀಪಲ್ ಅಂದರೆ ಅರಳಿ ಮರ. ನೋಡಿ, ಆಮ್, ಆಮ್ ಅಂದರೆ ಮಾವಿನ ಮರ. ಇಮಲಿ ಅಂದರೆ ಹುಣಸೆ ಮರ. ಅಬ್ನೂಸ್, ಇದು ಅಬ್ನೂಸ್ ಅನ್ನುವಂಥದ್ದು ಒಂದು ಮರ. ಕಟ್ಹಲ್ ಅಂದರೆ ಹಲಸಿನ ಮರ. ದೇವದಾರ್ ಮರ. ಈ ರೀತಿಯಾಗಿ ಆದಿ ಅಂದರೆ ಮುಂತಾದವು. ಈ ರೀತಿಯಾಗಿ ಸಾಕಷ್ಟು ನನ್ನ ಅಣ್ಣ ತಮ್ಮಂದಿರು ಇದ್ದಾರೆ ಅಂತ ಗಿಡ ತನ್ನ ಭಾಗಗಳು ಮತ್ತು ತಾನು ಯಾವ ರೀತಿ ಬೆಳಿತೀನಿ, ಜೀವಿಸ್ತೀನಿ ಅನ್ನೋದ್ರ ಬಗ್ಗೆ ಹೇಳುತ್ತೆ. ಹಾಗೆಯೇ ತನ್ನ ಅಣ್ಣ ತಮ್ಮಂದಿರ ಬಗ್ಗೆ ಕೂಡ ಇಲ್ಲಿ ಹೇಳಿಕೊಳ್ಳುತ್ತದೆ. ಆದ್ಮಿ ಮುಜೆ ತೋಡ್ತಾ ಹೈ, ಮುಜೆ ಕಾಟ್ತಾ ಹೈ, ಪರಂತು ಉಸ್ಕಿ ಭಲಾಯಿ ಕೆ ಲಿಯೇ ಮೈ ವಹ ಸಬ್ ಬರ್ದಶ್ತ್ ಕರ್ತಾ ಹೂಂ. ಮುಜೆ काट कर वह अपना घर बनाता है, तरह तरह के उपकरण बनाता है. ನೋಡಿ, ಮನುಷ್ಯರು ಏನು ಮಾಡ್ತಾರೆ, ನನ್ನನ್ನು ಕತ್ತರಿಸಿಕೊಳ್ಳುತ್ತಾರೆ, ಅಂದರೆ ಗಿಡಗಳನ್ನು ಕತ್ತರಿಸ್ತಾರೆ. ನನ್ನನ್ನು ಏನು ಮಾಡ್ತಾರೆ? ಕತ್ತರಿಸ್ತಾರೆ. ಅಂದರೆ ಇಲ್ಲಿ ಈಗ ಸಾಕಷ್ಟು ಜನ ನೋಡಿ ಕಟ್ಟಿಗೆಗಳಿಂದ ಉಪಕರಣಗಳನ್ನು ಮಾಡಿಸ್ತಾರೆ. ಡೈನಿಂಗ್ ಟೇಬಲ್, ಸೋಫಾ, ಬೆಡ್, ಹೌದಲ್ವಾ? ಫರ್ನಿಚರ್ ವರ್ಕ್ಗಳೆಲ್ಲವನ್ನು, ಕಪಾಟ, ಇವೆಲ್ಲವುಗಳನ್ನು ಮಾಡಿಸ್ತಾರೆ, ಹೌದಲ್ವಾ? ಮನೆಯನ್ನು ಕೂಡ ಇತ್ತೀಚೆಗಂತೂ ರೂಫ್ ಥರನೂ ಕೂಡ ಏನು ಮಾಡ್ತಾರೆ, ಕಟ್ಟಿಗೆಗಳಲ್ಲಿನೇ ಮಾಡಿಸ್ತಾ ಇದ್ದಾರೆ. ಅದಕ್ಕಾಗಿ ಕಟ್ಟಿಗೆಗಳು ಹೆಚ್ಚು ಹೆಚ್ಚಾಗಿ ಬೇಕು. ಹಾಗಾಗಿ ಏನು ಮಾಡ್ತಾರೆ ಜನ, ಸಾಕಷ್ಟು ಗಿಡಗಳನ್ನು ಕತ್ತರಿಸಿ ಅವುಗಳಿಂದ ಉಪಕರಣಗಳನ್ನು ಮಾಡಿಸ್ತಾರೆ. ಪರಂತು ನಾನೇನು ಮಾಡೋಂಗಿಲ್ಲ, ಅವರಿಗಾಗಿ ಈ ಎಲ್ಲವನ್ನು ಬರ್ದಶ್ ಅಂದರೆ ಸಹನೆಯನ್ನು ಮಾಡಿಕೊಳ್ತೀನಿ. ನನ್ನನ್ನು ಅವರು ಕತ್ತರಿಸ್ತಾರೆ, ಅವರ ಮನೆಯನ್ನು ಕಟ್ಟಿಕೊಳ್ತಾರೆ, ಅದರಲ್ಲಿ ವಿವಿಧ ರೀತಿಯ ಉಪಕರಣಗಳನ್ನು ಮಾಡಿಕೊಳ್ತಾರೆ ಅಂತ ಮರ ಹೇಳುತ್ತದೆ. ಕುಚ್ ಪೇಡೋಂ ಕಿ ಲಕಡಿಯಾಂ ಜಲಾನೆ ಕೆ ಕಾಮ್ ಆತಿ ಹೈ. ಮೈ ಸಭಿ ಕೋ ಅಪ್ನಿ ಛಾಯಾ ದೇಕರ್ ಉನ್ಕಿ ಥಕಾವಟ್ ದೂರ್ ಕರ್ತಾ ಹೂಂ. ನೋಡಿ, ಕೆಲವೊಂದು ಸಮಯದಲ್ಲಿ ಗಿಡಗಳನ್ನು ಏನು ಮಾಡ್ತಾರೆ, ಕತ್ತರಿಸಿ ಅವುಗಳನ್ನ ಒಲೆಗೆ ಹಾಕಿ ಸುಡ್ತಾರೆ, ಹೌದಲ್ವಾ? ಆ ಕೆಲಸಕ್ಕೂ ಕೂಡ ಉಪಯೋಗ ಆಗುತ್ತೆ. ಅಷ್ಟೇ ಅಲ್ಲದೆ ನಾ ಏನು ಮಾಡ್ತೀನಿ, ಅವರ ಒಂದು ಜನರು ಸುಸ್ತಾಗಿ ಬಂದು ಏನು ಮಾಡ್ತಾರೆ, ನನ್ನ ಗಿಡದ ಒಂದು ನೆರಳಿನಲ್ಲಿ ಕುಳಿತುಕೊಂಡು ಅವರ ಸುಸ್ತನ್ನು ಏನು ಮಾಡ್ತಾರೆ ಅವರು, ಥಕಾವಟ್ ಅಂದರೆ ಸುಸ್ತು, ಆಯಾಸ ಅಂತ ಹೇಳ್ತೀವಿ, ಅದನ್ನು ನಾನು ದೂರ ಮಾಡ್ತೀನಿ ಅಂತ ಹೇಳ್ತದೆ ಮರ. ನನಗೆ ಜನ ಎಷ್ಟೆಲ್ಲ ತೊಂದರೆ ಕೊಟ್ಟರು ಕೂಡ ನಾನು ಅವ್ರಿಗೆ ಏನು ಮಾಡ್ತೀನಿ, ನೆರಳನ್ನು ಕೊಡ್ತೀನಿ, ಅವರ ಆಯಾಸವನ್ನು ಸುಸ್ತನ್ನು ದೂರ ಮಾಡ್ತೀನಿ, ಅವರಿಗೆ ಉಪಯೋಗಕಾರಿ ವಸ್ತುವಾಗಿ ಉಪಯೋಗ ಆಗ್ತೀನಿ ಅಂತ ಹೇಳುತ್ತೆ. ಬಚ್ಚೆ ಮುಜ್ ಪರ್ ಪತ್ಥರ್ ಫೇಕ್ತೆ ಹೈ. ಮಕ್ಕಳು ಏನು ಮಾಡ್ತಾರೆ, ನನ್ನ ಮೇಲೆ ಕಲ್ಲನ್ನು ಎಸಿತಾರೆ. ಪರ್ ಮೈ ಉನ್ ಪರ್ ಗುಸ್ಸಾ ನಹಿ ಕರ್ತಾ. ನಾನು ಆದರೆ ಆ ಮಕ್ಕಳ ಮೇಲೆ ಸಿಟ್ಟು ಮಾಡ್ಕೊಳ್ಳೋದಿಲ್ಲ, ನನಗೆ ಯಾಕೆ ಇವ್ರು ಕಲ್ಲೊಗೆದ್ರು ಅಂತ ಸಿಟ್ಟು ಮಾಡ್ಕೊಳ್ಳೋದಿಲ್ಲ. ಉನ್ಹೇ ಅಪ್ನೆ ಫಲ್ ಖಿಲಾತಾ ಹೂಂ. ನಾ ಏನು ಮಾಡ್ತೀನಿ, ಅವ್ರಿಗೆ ಹಣ್ಣುಗಳನ್ನು ತಿನ್ನಿಸ್ತೀನಿ, ಹಣ್ಣುಗಳನ್ನು ಕೊಡ್ತೀನಿ. ನನಗೆ ಕಲ್ಲೊಗೆದ್ರೆ ನಾನು ಹಣ್ಣು, ನನ್ನ ಗಿಡದ ಹಣ್ಣು ಕೆಳಗಡೆ ಬೀಳುತ್ತೆ ಅಲ್ವಾ, ಆ ಹಣ್ಣನ್ನು ತೆಗೆದುಕೊಂಡು ಅವರು ತಿನ್ನುತ್ತಾರೆ. ಕುಚ್ ನಟ್ಕಟ್ ಲಡ್ಕೆ ಮೇರೆ ತನೆ ಮೇ ಅಪ್ನಾ ನಾಮ್ ಖೋದತೆ ಹೈ. ಕೆಲವೊಂದಿಷ್ಟು ತುಂಟ ಹುಡುಗರು, ನಟ್ಕಟ್ ಅಂದರೆ ತುಂಟ ಹುಡುಗರು ಏನು ಮಾಡ್ತಾರಂದ್ರೆ ಗಿಡದ ಮೇಲೆ ತಮ್ಮ ಹೆಸರುಗಳನ್ನು ಕೆತ್ತುತ್ತಾರೆ. ಉಸ್ ಸಮಯ ಮುಜೆ ಪೀಡಾ ಹೋತಿ ಹೇ, ನನಗೂ ಸಾಕಷ್ಟು ನೋವಾಗುತ್ತೆ, ಆದರೂ ಕೂಡ ಲೇಕಿನ್ ಮೈ ಕುಚ್ ನಹಿ ಬೋಲ್ತಾ ಚುಪ್ಚಾಪ್ ಸಹ ಲೇತಾ ಹೂಂ. ಆದರೂ ಕೂಡ ನಾನು ಏನನ್ನೂ ಹೇಳೋದಿಲ್ಲ.
ಅದನ್ನು ಸುಮ್ಮನೆ ಸಹಿಸಿಕೊಳ್ಳುತ್ತೇನೆ. ಅರ್ಥ ಆಯ್ತಾ ಮಕ್ಕಳೇ? ಗಿಡ ನೋಡಿ, ಒಂದು ಗಿಡವನ್ನು ನಾವು ಬೆಳೆಸಿದರೆ ಅದು ಏನೇನು ಪಾಪ ನಮ್ಗೆ ಎಷ್ಟೆಲ್ಲ ಅದಕ್ಕೆ ಎಷ್ಟೇ ನೋವಾದರೂ ಕೂಡ ಅದೇನು ಮಾಡುತ್ತೆ, ನಮಗೆ ಇಷ್ಟೆಲ್ಲ ರೀತಿಯಿಂದನೂ ಕೂಡ ಸಹಾಯ ಮಾಡುತ್ತೆ. ಇಸ್ ತರಹ ಕ್ಯಾ ಬಚ್ಚೆ ಕ್ಯಾ ಬಡೆ ಮೇ ಸಬ್ಕಾ ಕಾಮ್ ಆತಾ ಹೂಂ. ಗಿಡ ಏನು ಹೇಳುತ್ತೆ ನೋಡಿ, ಈ ರೀತಿಯಾಗಿ ನಾನು ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಎಲ್ಲರಿಗೂ ಕೂಡ ನಾನು ಕೆಲಸಕ್ಕೆ ಉಪಯೋಗಕ್ಕೆ ಬರುತ್ತೇನೆ ಅಂತ ಗಿಡ ಏನು ಮಾಡುತ್ತೆ, ತನ್ನ ಬಗ್ಗೆ ಹೇಳಿಕೊಳ್ಳುತ್ತದೆ. ಅರ್ಥ ಆಯ್ತಾ? ಗಿಡಗಳನ್ನು ಹೆಚ್ಚು ಹೆಚ್ಚಾಗಿ ನಾವೇನು ಮಾಡಬೇಕು, ಬೆಳೆಸಬೇಕು, ಕತ್ತರಿಸಬಾರದು ಮಕ್ಕಳೇ, ಅಲ್ವಾ? ನೋಡಿ, ಪ್ರತಿ ಒಂದು ಗಿಡಗಳನ್ನು ಕೂಡ ನಾವು ನಮ್ಮಂತೆಯೇ ಭಾವಿಸಿ ಅವುಗಳನ್ನು ಕೂಡ ಬೆಳೆಸಬೇಕು. ಈ ಪಾಠದ ವಿವರಣೆ ಇಲ್ಲಿಗೆ ಮುಗಿಯಿತು. ಇನ್ನು ಇದರಲ್ಲಿ ಬರುವಂತಹ ಸಾಕಷ್ಟು ಹೊಸ ಪದಗಳ ಅರ್ಥಗಳನ್ನು ಈಗ ನೋಡುತ್ತಾ ಹೋಗೋಣ. ನೋಡಿ, ಪಾಠ 3 ಸುನೋ ಮೇರಿ ಕಹಾನಿ. ಈ ಒಂದು ಪಾಠದಲ್ಲಿ ಬರುವಂಥ ಅನೇಕ ಹೊಸ ಪದಗಳನ್ನು ಅಥವಾ ಅವುಗಳ ಅರ್ಥಗಳನ್ನು ನಾನಿಲ್ಲಿ ಬರೆದಿದ್ದೇನೆ. ಓದ್ತಾ ಹೋಗ್ತೀನಿ, ಎಲ್ಲರೂ ಕೂಡ ಬರೆದುಕೊಳ್ಳಿ. ಛಾಯಾ ನೆರಳು, ಪ್ರಸನ್ನತಾ ಖುಷಿ, ಕಹಾನಿ ಕಥೆ, ಹಿಸ್ಸೆ ಭಾಗಗಳು, ಪತ್ತೆ ಎಲೆಗಳು, ಟಹನಿಯ ಕೊಂಬೆಗಳು, ತನಾ ಕಾಂಡ, ಜಡೆ ಬೇರುಗಳು, ಚೂಸ್ ಹೀರಿಕೊ, ಸಾಸ್ ಉಸಿರು, ಬರ್ಗದ್ ಆಲದ ಮರ, ಪೀಪಲ್ ಅರಳಿ ಮರ, ಆಮ್ ಮಾವಿನ ಮರ, ಇಮಲಿ ಹುಣಸೆ ಮರ, ಆಬ್ನೂಸ್ ಆಬ್ನೂಸ್ ಮರ, ಕಟ್ಹಲ್ ಹಲಸಿನ ಮರ, ದೇವದಾರ್ ದೇವದಾರ್ ಮರ, ಬರ್ದಶ್ತ್ ಸಹನೆ ಮಾಡಿಕೊಳ್ಳುವುದು, ಥಕಾವಟ್ ಸುಸ್ತು ಆಯಾಸ, ಜಲಾನೆ ಸುಡಲು ಒಲೆಗೆ ಹಾಕಲು, ಪಥ್ಥರ್ ಕಲ್ಲು, ಗುಸ್ಸಾ ಸಿಟ್ಟು, ನಟ್ಕಟ್ ತುಂಟ, ಖೋದತೆ ಕೆತ್ತುವುದು. ಈ ರೀತಿಯಾಗಿ ಕಠಿಣ ಒಂದು ಪದಗಳ ಅರ್ಥಗಳನ್ನು ನಾನಿಲ್ಲಿ ಬರೆದಿದ್ದೇನೆ, ಎಲ್ಲರೂ ಕೂಡ ಬರೆದುಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಈ ಪಾಠದ ನಂತರದಲ್ಲಿ ಬರುವಂಥ ಪ್ರಶ್ನೋತ್ತರಗಳನ್ನು ನೋಡೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋನ ನೋಡಿ, ಪಾಠದ ವಿವರಣೆಯನ್ನು ಅರ್ಥೈಸಿಕೊಳ್ಳಿ, ಹಾಗೆಯೇ ಹೊಸ ಪದಗಳ ಅರ್ಥಗಳನ್ನು ಬರೆದುಕೊಳ್ಳಿ. Thanks for watching.